ನಮಸ್ಕಾರ ಸ್ನೇಹಿತರೆ, ಜಿಯೋ politics ಜಗತ್ತಿನಲ್ಲಿ ಈಗ ಒಂದು ದೊಡ್ಡ ಆಟವೇ ಶುರುವಾಗಿದೆ. ಇದುವರೆಗೂ ಭಾರತ ಮತ್ತು ಅಮೆರಿಕದ ನಡುವೆ ನಡೆಯುತ್ತಿದ್ದ ಶೀತಲ ಸಮರ ಈಗ ರಷ್ಯಾ ಮತ್ತು ಅಮೆರಿಕದ ನಡುವಿನ ನೇರ ಸಂಘರ್ಷವಾಗಿ ಬದಲಾಗಿದೆ. ಮತ್ತು ಈ ಸಂಘರ್ಷದಲ್ಲಿ ಭಾರತದ ರಕ್ಷಣೆಗಾಗಿ ಈಗ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರೇ ಖುದ್ದಾಗಿ ಮುಂದೆ ಬಂದಿದ್ದಾರೆ. ಹೌದು, ನೀವು ಕೇಳಿದ್ದು ನಿಜ. ಪುಟಿನ್ ಅವರು ಅಮೆರಿಕದ ವಿರುದ್ಧ ತಮ್ಮ ಒಂದು ದೊಡ್ಡ ರಿವೆಂಜ್ ಪ್ಲಾನ್ ಅನ್ನೇ ಜಗತ್ತಿನ ಮುಂದೆ ಇಟ್ಟಿದ್ದಾರೆ. ಇದರಲ್ಲಿ ಅವರು ನೇರವಾಗಿ ಅಮೆರಿಕಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ನಿಮ್ಮ ಬೆದರಿಕೆಗೆ ಹೆದರಿ ಭಾರತ ನಮ್ಮಿಂದ ತೈಲ ಖರೀದಿ ಮಾಡೋದನ್ನ ನಿಲ್ಲಿಸಿದ್ರೆ, ನಮ್ಮ ತೈಲದ ಹರಿವಿಗೆ ಅಡ್ಡಿಯಾದ್ರೆ ನಾವು ನಿಮ್ಮ ಅತಿದೊಡ್ಡ ಪೈಪ್ಲೈನ್ ಅಲ್ಲಿ ಒಂದನ್ನ ಶಾಶ್ವತವಾಗಿ ಮುಚ್ಚಿಬಿಡ್ತೇವೆ ಅಂತ ಪುಟಿನ್ ಗುಡುಗಿದ್ದಾರೆ. ಇಲ್ಲಿರೋ ಅಸಲಿ ಟ್ವಿಸ್ಟ್ ಏನ್ ಗೊತ್ತಾ? ಪುಟಿನ್ ಅವರು ಮುಚ್ತೇವೆ ಅಂತ ಹೇಳುತ್ತಿರುವ ಪೈಪ್ಲೈನ್ ಇರುವುದು ರಷ್ಯಾದ ನೆಲೆಯಲ್ಲಿ. ಆದ್ರೆ ಅದನ್ನ ಸಂಪೂರ್ಣವಾಗಿ ನಿಯಂತ್ರಿಸೋದು, ಅದರಿಂದ ಲಾಭ ಪಡೆಯೋದು ಅಮೆರಿಕದ ದೊಡ್ಡ ದೊಡ್ಡ ತೈಲ ಕಂಪನಿಗಳಾದ ಶೆವ್ರಾನ್, ಎಕ್ಸಾನ್ ಮೊಬಿಲ್ ಮತ್ತು ಬ್ರಿಟನ್ನಿನ ಬ್ರಿಟಿಷ್ ಪೆಟ್ರೋಲಿಯಂನಂತಹ ದೈತ್ಯ ಕಂಪನಿಗಳು. ಈಗ ಅದೇ ಪೈಪ್ಲೈನ್ಗೆ ಬೀಗ ಹಾಕುವ ಮೂಲಕ ಅಮೆರಿಕಕ್ಕೆ ಶಾಕ್ ಕೊಡಲು ಪುಟಿನ್ ಸಿದ್ಧರಾಗಿದ್ದಾರೆ. ಈ ವಿಷಯ ಮೊದಲು ಹೊರಬಂದಿದ್ದೇ ಪಾಶ್ಚಿಮಾತ್ಯ ಮಾಧ್ಯಮಗಳಿಂದ. ಅಮೆರಿಕದ ಪ್ರಸಿದ್ಧ ಬ್ಯಾಂಕ್ ಜೆಪಿ ಮಾರ್ಗನ್ ತನ್ನ ವರದಿಯಲ್ಲಿ, ಒಂದು ವೇಳೆ ಅಮೆರಿಕ ತನ್ನ ಹಠಮಾರಿತನವನ್ನ ಬಿಡದಿದ್ರೆ ರಷ್ಯಾ ಈ ನಿರ್ಣಾಯಕ ಪೈಪ್ಲೈನ್ ಅನ್ನ ಬಂದ್ ಮಾಡಲಿದೆ ಅಂತ ಎಚ್ಚರಿಸಿತ್ತು. ನಂತರ ಭಾರತದ ಮಾಧ್ಯಮಗಳು ಸಹ ಟ್ರಂಪ್ ಅವರು ಭಾರತ ಮತ್ತು ರಷ್ಯಾ ತೈಲ ವ್ಯಾಪಾರವನ್ನ ಮುರಿಯಲು ಯತ್ನಿಸ್ತಾ ಇದ್ದಂತೆ ಪುಟಿನ್ ತಮ್ಮ ಸೇಡಿನ ಯೋಜನೆಯನ್ನ ಅನಾವರಣಗೊಳಿಸಿದ್ದಾರೆ ಅಂತ ವರದಿ ಮಾಡಿದ್ವು. ನಾನು ಮಾತನಾಡ್ತಾ ಇರುವ ಈ ಪೈಪ್ಲೈನ್ ಹೆಸರು CPC pipeline, ಅಂದ್ರೆ ಕ್ಯಾಸ್ಪಿಯನ್ ಪೈಪ್ಲೈನ್ ಕಾನ್ಸಾರ್ಟಿಯಂ. ಇದು ಕ್ಯಾಸ್ಪಿಯನ್ ಸಮುದ್ರದ ಮೂಲಕ ಹಾದು ಹೋಗುವ ಕಜಕಿಸ್ತಾನ್ ಮತ್ತು ರಷ್ಯಾವನ್ನ ಸಂಪರ್ಕಿಸುವ ಒಂದು ಬೃಹತ್ ಪೈಪ್ಲೈನ್. ಇದರ ಬಗ್ಗೆ ನಾನು ಮುಂದೆ ವಿವರವಾಗಿ ಹೇಳ್ತೇನೆ, ಆದರೆ ಸದ್ಯಕ್ಕೆ ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಪೈಪ್ಲೈನ್ ಅನ್ನ ಬಂದ್ ಮಾಡಿದ್ರೆ ಅದರ ಪರಿಣಾಮ ನೇರವಾಗಿ ಯುರೋಪ್ ಮತ್ತು ಅಮೆರಿಕದ ಮೇಲೆ ಆಗಲಿದೆ. ಅಮೆರಿಕದವರಿಗೂ ಈ ಪೈಪ್ಲೈನ್ ಮೂಲಕ ತೈಲ ಹೋಗ್ತಾ ಇತ್ತು. ಆ ತೈಲದಿಂದ ಅವರು ತಮ್ಮ ನೈಸರ್ಗಿಕ ಅನಿಲವನ್ನ ಅಂದ್ರೆ ನ್ಯಾಚುರಲ್ ಗ್ಯಾಸ್ ಅನ್ನ ಉತ್ಪಾದಿಸ್ತಾ ಇದ್ರು. ಹಾಗಾಗಿ ಇದು ಬಂದಾದ್ರೆ ಅಮೆರಿಕದಲ್ಲಿ ಇಂಧನ ಬಿಕ್ಕಟ್ಟು ಸೃಷ್ಟಿಯಾಗುವುದಂತೂ ಖಚಿತ. ಇದರ ಪರಿಣಾಮ ಎಷ್ಟಿರುತ್ತೆ ಅಂತ ನಾನು ಮುಂದೆ ಹೇಳ್ತೀನಿ. ಆದ್ರೆ ಒಂದು ಸಣ್ಣ ಉದಾಹರಣೆ ಅಂದ್ರೆ, ಅಮೆರಿಕದಲ್ಲಿ ಪ್ರತಿ ಗ್ಯಾಲನ್ ಗ್ಯಾಸ್ ಬೆಲೆ $0.25 ಹೆಚ್ಚಾಗಲಿದೆ ಮತ್ತು ಕಚ್ಚಾ ತೈಲದ ಬೆಲೆ ಪ್ರತಿ ಬ್ಯಾರಲ್ಗೆ $10 ಗಗನಕ್ಕೇರಲಿದೆ. ಒಟ್ಟಿನಲ್ಲಿ ಅಮೆರಿಕ ತನ್ನ ಬಳಿ ಮೇಲುಗೈ ಇದೆ ಅಂತ ಭಾವಿಸಿದ್ರೆ ಪುಟಿನ್ ತಮ್ಮ ಬಳಿಯೂ ಸಾಕಷ್ಟು ಪ್ರಬಲ ಅಸ್ತ್ರಗಳಿವೆ ಮತ್ತು ನಾವು ಮನಸ್ಸು ಮಾಡಿದ್ರೆ ಜಾಗತಿಕ ತೈಲ ಮಾರುಕಟ್ಟೆಯಲ್ಲಿ ಬಿಕ್ಕಟ್ಟು ಸೃಷ್ಟಿಸಬಲ್ಲವು ಅಂತ ತೋರಿಸಿಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನಿಜವಾಗಿ ಏನಾಯ್ತು? ಪುಟಿನ್ ಭಾರತದ ಸಹಾಯಕ್ಕೆ ಯಾಕೆ ಬಂದ್ರು ಮತ್ತು ಇದರ ಪರಿಣಾಮ ಅಮೆರಿಕದ ಮೇಲೆ ಹೇಗಾಗುತ್ತೆ? ಬನ್ನಿ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಸಂಘರ್ಷ ಶುರುವಾಗಿದ್ದು ಜುಲೈ 31ರಂದು. ಅಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಮಾತನ್ನ ಹೇಳ್ತಾರೆ. ಭಾರತದ ಜೊತೆಗಿನ ವಾಣಿಜ್ಯ ಒಪ್ಪಂದ ಸರಿಯಾಗಿಲ್ಲ ಅಂತ ಹೇಳಿ ಭಾರತದ ಉತ್ಪನ್ನಗಳ ಮೇಲೆ 25% ಸುಂಕವನ್ನ ವಿಧಿಸೋದಾಗಿ ಘೋಷಿಸಿದ್ರು. ಅಷ್ಟೇ ಅಲ್ಲ, ಒಂದು ವೇಳೆ ಭಾರತವು ರಷ್ಯಾದಿಂದ ತೈಲ ಮತ್ತು ರಕ್ಷಣಾ ಉತ್ಪನ್ನಗಳನ್ನ ಖರೀದಿಸಿದ್ರೆ ಕಠಿಣ ಆರ್ಥಿಕ ನಿರ್ಬಂಧಗಳನ್ನ ಅಂದ್ರೆ ಸ್ಯಾಂಕ್ಷನ್ಸ್ಗಳನ್ನ ಹೇರಲಾಗುತ್ತೆ ಅಂತ ನೇರವಾಗಿ ಬೆದರಿಕೆಯನ್ನ ಹಾಕಿದ್ರು. ಇದಕ್ಕೆ ಭಾರತ ಖಡಕ್ ಉತ್ತರವನ್ನೇ ಕೊಟ್ಟಿತ್ತು. ನಾವು ಅಮೆರಿಕದ ಒತ್ತಡಕ್ಕೆ ಮಣಿಯೋದಿಲ್ಲ, ನಮ್ಮ ದೇಶದ ಹಿತಾಸಕ್ತಿಗೆ ಯಾವುದು ಮುಖ್ಯವೋ ಅದನ್ನೇ ಮಾಡ್ತೇವೆ, ರಷ್ಯಾದಿಂದ ತೈಲ ಖರೀದಿ ಮುಂದುವರಿಯುತ್ತೆ ಅಂತ ಸ್ಪಷ್ಟಪಡಿಸಿತ್ತು. ಆದ್ರೆ ಎಷ್ಟೇ ಧೈರ್ಯವಾಗಿ ಹೇಳಿದ್ರೂ ಎಲ್ಲ ಒಂದ್ ಕಡೆ ಒಂದು ವೇಳೆ ಭಾರತ ನಿಜವಾಗಿಯೂ ರಷ್ಯಾದಿಂದ ತೈಲ ಖರೀದಿ ನಿಲ್ಲಿಸದಿದ್ರೆ ಏನಾಗಬಹುದು ಎಂಬ ಭಯ ಇದ್ದೇ ಇತ್ತು. ಒಂದು ವೇಳೆ ಭಾರತವು ಅಮೆರಿಕದ ಒತ್ತಡಕ್ಕೆ ಮಣಿದು ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸಿದ್ರೆ ಭಾರತಕ್ಕೆ ತಕ್ಷಣವೇ ಸುಮಾರು $11 ಬಿಲಿಯನ್ ಅಂದ್ರೆ ಸುಮಾರು 90,000 ಕೋಟಿ ರೂಪಾಯಿ ನಷ್ಟವಾಗಲಿದೆ ಅಂತ ಇತ್ತೀಚಿನ ವರದಿಗಳು ಹೇಳಿವೆ. ಯಾಕಂದ್ರೆ ಭಾರತವು ರಷ್ಯಾದಿಂದ ಬಹಳ ರಿಯಾಯಿತಿ ದರದಲ್ಲಿ ಅಂದ್ರೆ ಡಿಸ್ಕೌಂಟ್ನಲ್ಲಿ ಕಚ್ಚಾ ತೈಲವನ್ನ ಖರೀದಿಸ್ತಾ ಇದೆ. ಆದ್ರೆ ಅಲ್ಲೊಂದು ಪ್ರಮುಖ ಅಂಶವಿದೆ. ಭಾರತಕ್ಕೆ $11 ಬಿಲಿಯನ್ ನಷ್ಟವಾದ್ರೆ ರಷ್ಯಾಕ್ಕೆ ಅದಕ್ಕಿಂತ ದೊಡ್ಡ ಹೊಡೆತ ಬೀಳಲಿದೆ. ರಷ್ಯಾ ವರ್ಷಕ್ಕೆ ಸುಮಾರು 40ರಿಂದ 45 ಬಿಲಿಯನ್ ಡಾಲರ್ಗಳಷ್ಟು ಆದಾಯವನ್ನ ತಕ್ಷಣವೇ ಕಳೆದುಕೊಳ್ಳಲಿದೆ. ಇದು ರಷ್ಯಾದ ಒಟ್ಟು ತೈಲ ರಫ್ತು ಆದಾಯದ ಸುಮಾರು 20% ನಷ್ಟ ಆಗುತ್ತೆ. ಕೇವಲ ಭಾರತ ಮಾರುಕಟ್ಟೆಯನ್ನ ಕಳೆದುಕೊಂಡ್ರೆ ರಷ್ಯಾದ ಆರ್ಥಿಕತೆಯ ಮೇಲೆ ಇಷ್ಟು ದೊಡ್ಡ ಪೆಟ್ಟು ಬೀಳುತ್ತೆ. ಯಾಕಂದ್ರೆ ಯುರೋಪಿನ ದೇಶಗಳು ಈಗಾಗಲೇ ರಷ್ಯಾದಿಂದ ತೈಲ ಖರೀದಿಯನ್ನ ಕಡಿಮೆ ಮಾಡಿವೆ. ಇಂತಹ ಸಮಯದಲ್ಲಿ ಭಾರತವೇ ರಷ್ಯಾದ ಅತಿದೊಡ್ಡ ಗ್ರಾಹಕ. ಹಾಗಾಗಿ ಭಾರತದ ಮಾರುಕಟ್ಟೆಯನ್ನ ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಲು ರಷ್ಯಾ ಸಿದ್ಧವಿಲ್ಲ. ಇದೇ ಕಾರಣಕ್ಕೆ ಪುಟಿನ್ ತಮ್ಮ ಕೊನೆಯ ಮತ್ತು ಅತ್ಯಂತ ಅಪಾಯಕಾರಿ ಅಸ್ತ್ರವನ್ನ ಹೊರತೆಗೆದಿದ್ದಾರೆ. ಅದೇ CPC pipeline ಅನ್ನ ಬಂದ್ ಮಾಡುವ ಬೆದರಿಕೆ. ಹಾಗಾದ್ರೆ ಬನ್ನಿ ಈ ಪೈಪ್ಲೈನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಪೈಪ್ಲೈನ್ ಕಜಕಿಸ್ತಾನದ ಟೆಂಗೀಸ್ ಎಂಬ ನಗರದಿಂದ ಪ್ರಾರಂಭವಾಗುತ್ತೆ. ಅಲ್ಲಿಂದ ಇದು ರಷ್ಯಾದ ಭೂಪ್ರದೇಶವನ್ನ ಪ್ರವೇಶಿಸಿ ಸಾವಿರಾರು ಕಿಲೋಮೀಟರ್ಸ್ ಆಗಿ ಕಪ್ಪು ಸಮುದ್ರದ ಅಂದ್ರೆ ಬ್ಲ್ಯಾಕ್ ಸಿ ಬಳಿಗಿರುವ ರಷ್ಯಾದ ಬಂದರಿಗೆ ತಲುಪುತ್ತೆ. ಅಲ್ಲಿಂದ ತೈಲವನ್ನ ಹಡಗುಗಳ ಮೂಲಕ ಜಗತ್ತಿನಾದ್ಯಂತ ಸಾಗಿಸಲಾಗುತ್ತೆ. ಈ ಪೈಪ್ಲೈನ್ ಉದ್ದದಲ್ಲಿ ಅತಿ ದೊಡ್ಡದೇನಲ್ಲ, ಆದ್ರೆ ಇದು ಸಾಗಿಸುವ ತೈಲದ ಪ್ರಮಾಣದಲ್ಲಿ ಜಗತ್ತಿನ ಅತಿದೊಡ್ಡ ಪೈಪ್ಲೈನ್ಗಳಲ್ಲಿ ಒಂದಾಗಿದೆ. ಇದು ಪ್ರತಿದಿನ ಸುಮಾರು 1.3 ಮಿಲಿಯನ್ ಬ್ಯಾರೆಲ್ ಕಚ್ಚಾ ತೈಲವನ್ನ ಸಾಗಿಸುತ್ತೆ. ಇಲ್ಲಿನ ಅತಿದೊಡ್ಡ ವಿಪರ್ಯಾಸ ಏನಂದ್ರೆ ಈ ಪೈಪ್ಲೈನ್ ರಷ್ಯಾದಲ್ಲಿದ್ರೂ ಅದರ ಮಾಲೀಕತ್ವ ಮತ್ತು ನಿರ್ವಹಣೆಯಲ್ಲಿ ರಷ್ಯಾದ ಪಾಲು ತೀರಾ ಕಡಿಮೆ. ಇದರ ದೊಡ್ಡ ಪಾಲುದಾರರು ಅಮೆರಿಕದ ಶೆವ್ರಾನ್ 24%, ಎಕ್ಸಾನ್ ಮೊಬಿಲ್ 7%, ಬ್ರಿಟನ್ ನೆದರ್ಲ್ಯಾಂಡಿನ ಶೆಲ್ ಕಂಪನಿ ಮತ್ತು ಇಟಲಿಯ ಇನಿಯಂತಹ ಪಾಶ್ಚಿಮಾತ್ಯ ಕಂಪನಿಗಳು. ಅಂದ್ರೆ ರಷ್ಯಾದ ನೆಲವನ್ನ ಬಳಸಿಕೊಂಡು ಅಮೆರಿಕ ಮತ್ತು ಯುರೋಪಿನ ಕಂಪನಿಗಳು ಲಾಭವನ್ನ ಗಳಿಸ್ತಾಗಿವೆ. ಈಗ ಪುಟಿನ್ ಇದೇ ಪೈಪ್ಲೈನ್ನ ಮೇಲೆ ಕೈ ಹಾಕಿದ್ದಾರೆ. ಇದನ್ನ ಮುಚ್ಚಿದ್ರೆ ರಷ್ಯಾಕ್ಕೆ ಯಾವುದೇ ದೊಡ್ಡ ನಷ್ಟವಾಗುವುದಿಲ್ಲ.
ಯಾಕಂದ್ರೆ ಇದರಿಂದ ಬರುವ ಆದಾಯದಲ್ಲಿ ರಷ್ಯಾದ ಪಾಲು ತೀರಾ ಕಡಿಮೆ. ಆದರೆ ಇದರ ಸಂಪೂರ್ಣ ಹೊಡೆತ ಬೀಳೋದು ಅಮೆರಿಕ ಮತ್ತು ಯುರೋಪಿನ ಕಂಪನಿಗಳು ಮತ್ತು ಆ ದೇಶಗಳ ಆರ್ಥಿಕತೆಯ ಮೇಲೆ. ಒಂದು ವೇಳೆ ಈ ಪೈಪ್ಲೈನ್ ಬಂದಾದ್ರೆ ಅಮೆರಿಕದ ಮೇಲೆ ಆಗುವ ಪರಿಣಾಮಗಳು ಏನೇನು ಅಂತ ಹೇಳ್ತೀನಿ ಕೇಳಿ. ತೈಲ ಬೆಲೆ ಏರಿಕೆ ಆಗುತ್ತೆ. ಜಾಗತಿಕ ಮಾರುಕಟ್ಟೆಯಲ್ಲಿ ತೈಲದ ಪೂರೈಕೆ ತಕ್ಷಣವೇ ಕಡಿಮೆಯಾಗಿ ಬ್ರೆಂಟ್ ಕಚ್ಚಾ ತೈಲದ ಬೆಲೆ ಪ್ರತಿ ಬ್ಯಾರಲ್ಗೆ $10 ಹೆಚ್ಚಾಗುತ್ತೆ. ಇನ್ನು ಗ್ಯಾಸೋಲಿನ್ ಬೆಲೆ ಕೂಡ ಏರಿಕೆ ಆಗುತ್ತೆ. ಇದರ ನೇರ ಪರಿಣಾಮ ಅಮೆರಿಕದ ಸಾಮಾನ್ಯ ಜನರ ಮೇಲೆ ಆಗುತ್ತೆ. ಅಲ್ಲಿನ ಗ್ಯಾಸೋಲಿನ್ ಅಂದ್ರೆ ಪೆಟ್ರೋಲ್ ಬೆಲೆ ಪ್ರತಿ ಗ್ಯಾಲನ್ಗೆ 25 ಸೆಂಟ್ಸ್ ಅಂದ್ರೆ ಸುಮಾರು 20 ರೂಪಾಯಿ ಹೆಚ್ಚಾಗಬಹುದು. ಇದು ಈಗಾಗಲೇ ಹಣದುಬ್ಬರದಿಂದ ಬಳಲ್ತಾ ಇರುವ ಅಮೆರಿಕಕ್ಕೆ ದೊಡ್ಡ ಹೊಡೆತವನ್ನೇ ಕೊಡುತ್ತೆ. ಇನ್ನು ಪೂರೈಕೆಯ ಶಾಕ್. ದಿನಕ್ಕೆ 1.3 ಮಿಲಿಯನ್ ಬ್ಯಾರೆಲ್ ತೈಲದ ಪೂರೈಕೆ ಸ್ಥಗಿತಗೊಳ್ಳುತ್ತೆ ಅಂದ್ರೆ ಇದು ಜಾಗತಿಕ ತೈಲ ಮಾರುಕಟ್ಟೆಯಲ್ಲಿ ದೊಡ್ಡ ಅಸ್ಥಿರತೆಯನ್ನೇ ಉಂಟು ಮಾಡುತ್ತೆ. ಪುಟಿನ್ ಅವರ ಯೋಜನೆ ಸ್ಪಷ್ಟವಾಗಿದೆ. ನೀವು ಭಾರತದ ಮೂಲಕ ನಮ್ಮ ಆದಾಯಕ್ಕೆ ಹೊಡೆಯಲು ಪ್ರಯತ್ನಿಸಿದ್ರೆ ನಾವು ನಿಮ್ಮ ಆರ್ಥಿಕತೆಯ ಮೂಲಕ್ಕೆ ಹೊಡಿತೇವೆ ಎಂಬ ಸಂದೇಶವನ್ನು ಅವರು ರವಾನಿಸಿದ್ದಾರೆ. ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸಬಹುದು. ಒಂದು ವೇಳೆ ಭಾರತ ತೈಲ ಖರೀದಿಸದಿದ್ರೆ ರಷ್ಯಾ ಆ ತೈಲವನ್ನ ಚೀನಾ, ಇಂಡೋನೇಷ್ಯಾ, ಮಲೇಷ್ಯಾ ಅಥವಾ ದಕ್ಷಿಣ ಆಫ್ರಿಕಾದಂತಹ ಬೇರೆ ದೇಶಗಳಿಗೆ ಮಾರಾಟ ಮಾಡಬಹುದೇ ಅಂತ. ಹೌದು, ಮಾರಾಟ ಮಾಡಬಹುದು. ಆದರೆ ಎರಡು ದೊಡ್ಡ ಸಮಸ್ಯೆಗಳಿವೆ. ಮೊದಲನೇದು, ಭಾರತ ಖರೀದಿಸುವಷ್ಟು ಅಗಾಧ ಪ್ರಮಾಣದ ತೈಲವನ್ನ ಆ ಎಲ್ಲಾ ದೇಶಗಳು ಒಟ್ಟಾಗಿ ಸೇರಿದ್ರೂ ಕೂಡ ತಕ್ಷಣವೇ ಖರೀದಿಸಲು ಸಾಧ್ಯವಾಗೋದಿಲ್ಲ. ಇನ್ನು ಎರಡನೇದಾಗಿ, ಒಂದು ವೇಳೆ ಅವರು ಖರೀದಿಸಿದ್ರೂ ಕೂಡ ರಷ್ಯಾ ಅವರಿಗೂ ಕೂಡ ಇನ್ನೂ ಹೆಚ್ಚಿನ ಡಿಸ್ಕೌಂಟ್ ಅನ್ನ ನೀಡಬೇಕಾಗುತ್ತೆ. ಇದರಿಂದ ರಷ್ಯಾದ ಆದಾಯ ಮತ್ತಷ್ಟು ಕಡಿಮೆಯಾಗುತ್ತೆ. ಅದಕ್ಕಾಗಿಯೇ ರಷ್ಯಾಗೆ ಭಾರತದ ಮಾರುಕಟ್ಟೆ ಅತ್ಯಂತ ನಿರ್ಣಾಯಕವಾಗಿದೆ. ಅದು ಅವರಿಗೆ ಕೇವಲ ವ್ಯಾಪಾರವಲ್ಲ, ಅದೊಂದು ಆರ್ಥಿಕ ಜೀವನಾಡಿ. ಇದೇ ಕಾರಣಕ್ಕೆ ಆ ಜೀವನಾಡಿಯನ್ನ ಉಳಿಸಿಕೊಳ್ಳಲು ರಷ್ಯಾ ಈಗ ಅಮೆರಿಕದ ವಿರುದ್ಧವೇ ತಿರುಗಿ ಬಿದ್ದಿದೆ. ಸ್ನೇಹಿತರೆ, ಅಮೆರಿಕವು ತನ್ನ ಬಳಿ ಎಲ್ಲಾ ಅಧಿಕಾರವಿದೆ, ನಾವು ಯಾರನ್ನ ಬೇಕಾದರೂ ಬಗ್ಗಿಸಬಹುದು ಅಂತ ಭಾವಿಸಿತ್ತು. ಆದ್ರೆ ಪುಟಿನ್ ಆಟ ಇನ್ನೂ ಮುಗ್ದಿಲ್ಲ, ನಮ್ಮ ಬಳಿಯೂ ನಿಮ್ಮನ್ನ ಕಟ್ಟಿಹಾಕಬಲ್ಲ ಅಸ್ತ್ರಗಳಿವೆ ಅಂತ ತೋರಿಸಿಕೊಟ್ಟಿದ್ದಾರೆ. ಈಗ ಚೆಂಡು ಅಮೆರಿಕದ ಅಂಗಳದಲ್ಲಿದೆ. ಅವರು ಭಾರತದ ಮೇಲಿನ ಒತ್ತಡವನ್ನ ಮುಂದುವರಿಸಿ ರಷ್ಯಾದಿಂದ ಒಂದು ದೊಡ್ಡ ಆರ್ಥಿಕ ಪ್ರತಿಕಾರವನ್ನ ಎದುರಿಸ್ತಾರೆಯೇ ಅಥವಾ ಭಾರತದ ವಿಷಯದಲ್ಲಿ ಹಿಂದೆ ಸರಿದು ತಮ್ಮ ಕಂಪನಿಗಳನ್ನ ಮತ್ತು ಆರ್ಥಿಕತೆಯನ್ನ ರಕ್ಷಿಸಿಕೊಳ್ತಾರೋ ಕಾದು ನೋಡಬೇಕಿದೆ. ಈ ಜಿಯೋಪಾಲಿಟಿಕಲ್ ಚದುರಂಗದಾಟದಲ್ಲಿ ಮುಂದೇನಾಗಲಿದೆ ಎಂಬುದನ್ನ ಕಾದು ನೋಡಬೇಕು. ಆದರೆ ಒಂದು ವಿಷಯವಂತೂ ಸ್ಪಷ್ಟವಾಗಿದೆ, ಭಾರತದ ಕಾರಣಕ್ಕಾಗಿ ಇಂದು ಜಗತ್ತಿನ ಎರಡು ದೊಡ್ಡ ಶಕ್ತಿಗಳು ಮುಖಾಮುಖಿಯಾಗಿವೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಪುಟಿನ್ ಅವರ ಈ ನಡೆಯನ್ನ ನೀವು ಹೇಗೆ ನೋಡ್ತಾ ಇದ್ದೀರಿ? ಅಮೆರಿಕ ಇದಕ್ಕೆ ಮಣಿಯುತ್ತಾ? ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.